ಆನೆಯನ್ನ ಗೂಟಕ್ಕೆ, ಅಂದ್ರೆ ಆನೆಯನ್ನು ಕಟ್ಟುವ ಸ್ತಂಭಕ್ಕೆ ಹಿಡಿದು ಕಟ್ತಾರೆ, ಕುದುರೆಯನ್ನ ಕಡಿವಾಣದಿಂದ ನಿಯಂತ್ರಿಸ್ತಾರೆ. ಹೆಣ್ಣನ್ನು ಹೃದಯದಿಂದ ಹಿಡಿಯಬೇಕು, ನಿನ್ನಲ್ಲದಿಲ್ಲ, ಹಾಗಾಗಿ ಹೋಗು ನಡೆ. ಕೃಷ್ಣಮೂರ್ತಿಯವರ ಅನುವಾದ ಅರ್ಥದೃಷ್ಟಿಯಿಂದ ಮೂಲದ ಭಾವವನ್ನೆಲ್ಲ ತುಂಬ ಚೆನ್ನಾಗಿ ಪ್ರತಿಬಿಂಬಿಸಿರ್ತಕ್ಕಂಥದ್ದು. ಮತ್ತೆ ಒಂದೊಂದು ಅನುವಾದಗಳಿಗೂ ಅವರು ಒಳ್ಳೆಯದಾದಂತಹ ಪೀಠಿಕೆಯನ್ನು ಕೊಟ್ಟಿದ್ದಾರೆ. ಎಷ್ಟೋ ಬೇರೆ ಹಿಂದಿನ ಅನುವಾದಗಳಲ್ಲಿ, ಉದಾಹರಣೆಗೆ ಬಸವಪ್ಪ ಶಾಸ್ತ್ರಿಗಳು ಇಂಥವರೆಲ್ಲ ಮಾಡುವಾಗ ಆ ರೀತಿಯಾದ ಒಳ್ಳೆಯ ಅನುವಾದಗಳಿಗೆ ಅವರು ಅಧ್ಯಯನಪೂರ್ಣವಾದ ಪೀಠಿಕೆ ಬರೆಯೋದು ಆ ಥರದ ಸಂಪ್ರದಾಯಗಳು ಇರಲಿಲ್ಲ, ಪಾಪ ಅವ್ರಿಗೆ ಗೊತ್ತಿರಲಿಲ್ಲ ಅದೆಲ್ಲ. K Krishnamurthy ಆ ಕೆಲಸವನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪಾತ್ರವುದು, ಅದರ ಕಾವ್ಯದ ಅಥವಾ ಅಂದ್ರೆ ನಾಟಕದ ಮೌಲ್ಯಮಾಪನವನ್ನು ಮಾಡೋದು, ಈ ರೀತಿಯಾದ ಕೆಲಸಗಳನ್ನು ಕೂಡ ಮಾಡಿಕೊಂಡು ಬಂದಿದ್ದಾರೆ. ಇದು ಬಹಳ ದೊಡ್ಡದು ಅಂತ ಅನ್ಸುತ್ತೆ. ಕೃಷ್ಣಮೂರ್ತಿಗಳ ದಾರಿಯಲ್ಲಿ ನಡೆದವರು ಹಲವರಿದ್ದಾರೆ. ಉದಾಹರಣೆಗೆ ನಾವು ಗಣಪತಿ ಮೊಳೆಯಾರರನ್ನ ಕಾಣಬಹುದು. ಗಣಪತಿ ಮೊಳೆಯಾರರು ಅವರ ಹಲವು ಸಂಸ್ಕೃತ ರೂಪಕಾನುವಾದಗಳಲ್ಲಿ ಕೃಷ್ಣಮೂರ್ತಿಯವರ ದಾರಿಯನ್ನೇ ಅನುಸರಿಸಿದ್ದಾರೆ. ಇದನ್ನು ನೋಡಿದರು ಅಂತ ಅಲ್ಲ, ನೋಡದೇನೂ ಇದ್ದಿರಬಹುದು, ನೋಡಿಯೂ ಇರಬಹುದು. ಅನುವಾದದ ಆನುಪೂರ್ವಿ ಗಮನಿಸಿದ್ರೆ ಇವರಾದ ಮೇಲೆ ಬಂದವರಾಗಿದ್ದರಿಂದ ನೋಡಿರಬೇಕು ಅಂತ ನಾವು ಅನುಮಾನ ಮಾಡಬಹುದು. ಅವರು ಈ ವೃತ್ತಕಂದ ಜೊತೆಗೆ ಆಧುನಿಕ ಬಂಧಗಳು ಅಂದ್ರೆ ನವೋದಯದ ಕಾವ್ಯ ಬಂಧಗಳು ಯಾವುದಿವೆ ಅವನ್ನು ಕೂಡ ಬಳಸ್ಕೊಂಡಿರುವಂಥದ್ದನ್ನ ನಾವು ನೋಡ್ತೀವಿ. ತೆಲುಗಿನಲ್ಲಿ ಇನ್ನಿನ್ನು ತುಂಬಾ ಜಾಸ್ತಿ ಜನ ಅನುವಾದಗಳು ಮಾಡಿದ್ದಾರೆ. ಮತ್ತೆ ತೆಲುಗಿನಲ್ಲಿ ಇನ್ನೂ ಕಷ್ಟ ಅನುವಾದ. ಕನ್ನಡದಲ್ಲಿ ಆದಿಪ್ರಾಸ ಮಾತ್ರ ಸಾಕು, ತೆಲುಗಿನಲ್ಲಿ ಯತಿಮೈತ್ರಿ ಬೇರೆ ಬೇಕು. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಆ ಅನುವಾದಗಳಲ್ಲಿ ಎಷ್ಟೋ ಬಾರಿ ಎಲ್ಲ ಬಿಕ್ಕಟ್ಟುಗಳಿರೋದ್ರಿಂದ ಮೂಲದ ಕೆಲವು ಭಾವಗಳು ನುಣುಚಿಕೊಂಡು ಹೋಗ್ಬಿಡುತ್ತೆ. ಒಳ್ಳೊಳ್ಳೆ ಪೀಠಿಕೆಗಳಿವೆ. ಮತ್ತು ತೆಲುಗಿನಲ್ಲಿ ವ್ಯಾಖ್ಯಾನಗಳನ್ನು ಬಹಳ ವಿಸ್ತಾರವಾಗಿ ಬರೆದಿದ್ದಾರೆ. ಈಚೆಗಷ್ಟೇ ಭಾಷಾ ಸಮ್ಮಾನವನ್ನ ತೆಲುಗಿನಿಂದ ಪಡ್ಕೊಂಡಂಥವರು ಡಾಕ್ಟರ್ ಬೇತವೋಲು ರಾಮಬ್ರಹ್ಮಮ್ಮನವರು ಅನೇಕ ಸಂಸ್ಕೃತ ನಾಟಕಗಳಿಗೆ ವಾಚಕ ಮಿತ್ರ ಅನ್ನುವ ಹೆಸರಿನಲ್ಲಿ ಪ್ರತಿಪದಾರ್ಥದ ಅನುವಾದಗಳನ್ನ, ವ್ಯಾಖ್ಯಾನಗಳನ್ನ ಎಲ್ಲ ಮಾಡಿದ್ದಾರೆ. ಹಾಗಲ್ಲದೆ ವೇದಂ ವೆಂಕಟರಾಯ ಶಾಸ್ತ್ರಿಗಳ ಕಾಲದಿಂದ, ವೇದಂ ವೆಂಕಟರಾಯ ಶಾಸ್ತ್ರಿಗಳು ಅಂದ್ರೆ ನಮ್ಮ ಕನ್ನಡದ BM ಶ್ರೀಕಂಠಯ್ಯನವರಿಗೆ ಗುರು ಪರಂಪರೆಯ ಸಾಲು ಅಂತ ಅನ್ಬಹುದು. ಅಂದ್ರೆ 19ನೇ ಶತಮಾನದ ಕೊನೆಯ ಭಾಗದಲ್ಲಿದ್ದಂಥ ವಿದ್ವಾಂಸರು. ಅವರಿಂದ ಮೊದಲುಗೊಂಡು ಸನ್ನಿಧಾನಂ ಸೂರ್ಯನಾರಾಯಣ ಶಾಸ್ತ್ರಿಗಳೇ ಮೊದಲಾದ ಅನೇಕರು ಅನೇಕ ಸಂಸ್ಕೃತ ರೂಪಕಗಳನ್ನು ಅನುವಾದ ಮಾಡಿದ್ದಾರೆ. ತಮಿಳಿನಲ್ಲಿ ಈ ಭಾಗ್ಯ ಅಷ್ಟಾಗಿ ಇದ್ದಂತೆ ನಾನು ಕಾಣೆ. ರಾಘವನ್ ಮೊದಲಾದವರು ಸಣ್ಣ ಪುಟ್ಟದ್ ಮಾಡಿದ್ದಾರೆ, ಆದರೆ ಅಲ್ಲಿ ಪದ್ಯ ಗದ್ಯ ಎಲ್ಲ ಈ ರೀತಿಯಾದಂಥ ವೈವಿಧ್ಯ ಇಲ್ಲ. ಮಲಯಾಳಂನಲ್ಲಿ ನಡೆದಿದೆ. ಉದಾಹರಣೆಗೆ ನೋಡಿ, ಬೇರೆ ಭಾಷೆಗಳಲ್ಲಿ ನಡೆದಿದೆ ಅನ್ನೋದಕ್ಕೆ ಉಮಾಶಂಕರ್ ಜೋಶಿ ಅವರು ಗುಜರಾತಿನಲ್ಲಿ ಎಷ್ಟು ಚೆನ್ನಾಗಿ ಕೆಲವು ಅನುವಾದಗಳು ಮಾಡಿದ್ದಾರೆ ಅಂದ್ರೆ, ಅವರ ಶಾಕುಂತಲ ಅನುವಾದ ನೋಡಿ ನಾನು ಆಶ್ಚರ್ಯಪಟ್ಟು ಬಿಟ್ಟೆ. ಒಂಥರ ಆಶ್ಚರ್ಯ ಆನಂದ ಆಯಿತು, ಇಷ್ಟು ಚೆನ್ನಾಗಿ ಶಾಕುಂತಲದ ಅನುವಾದ ಮಾಡಿದ್ದಾರಲ್ಲ ಅಂತಕ್ಕಂಥದ್ದು. ಹಿಂದಿಯಲ್ಲಿ ಈ ರೀತಿಯಾದ ಪ್ರಾಚೀನ ಛಂದಸ್ಸುಗಳನ್ನ ವೃತ್ತ ಇತ್ಯಾದಿ ಎಲ್ಲ ಇಟ್ಟುಕೊಂಡು ಮಾಡಿದ್ಯಾರೂ ಇಲ್ಲ. ಅದೆಲ್ಲ ರೀತಿಕಾಲ ಅಂತ 18ನೇ ಶತಮಾನದ ಕೊನೆಗೆ ಹಿಂದಿನಲ್ಲಿ ಮುಗಿದೋಗ್ಬಿಡ್ತು, 18, 19ನೇ ಶತಮಾನದ ಆದಿ ಭಾಗಕ್ಕೆ. ಮರಾಠಿಯಲ್ಲಿ ಕೆಲವೊಂದು ಆ ಥರದ ಅನುವಾದಗಳು ಬಂದಿವೆ. ಅಂದರೆ ಕನ್ನಡ ಯಾವುದೇ ರೀತಿಯಿಂದ ಈ ಭಾಷೆಗಳಿಗೆ ಹೋಲಿಸಿದ್ರೆ ಕಡಿಮೆ ಇಲ್ಲ, ಆದರೆ ಇಲ್ಲಿ ಆಗಿಲ್ಲದೆ ಇರತಕ್ಕಂಥ ಕೆಲವು ರೂಪಕಗಳೆಲ್ಲ ಹಿಂದಿಯಲ್ಲಿ ಆಗಿವೆ, ತೆಲುಗಿನಲ್ಲಿ ಆಗಿವೆ. ಅದನ್ನು ನಾನು ಗಮನಿಸಿ ನೋಡಿ ಹೇಳ್ತಾ ಇದ್ದೀನಿ.
ಇನ್ನು ಯಲ್ಲುಗುಂಡಪ್ಪನವರು ಮೊದಲಾದವರು ಭಾಸನ ಏಕಾಂಕಗಳು ಈ ಥರದ ಅನುವಾದ ಮಾಡಿದ್ದಾರೆ. ಅದೆಲ್ಲ ಪೂರ್ತಿ ಗದ್ಯಮಯ. K Krishnamurthy ಆ ಥರ ಮಾಡಿದ್ದಾರೆ. ಭಾಸನ ಏಕಾಂಕ ನಾಟಕಗಳನ್ನು ಅನುವಾದ ಮಾಡಿದ್ದಾರೆ, 5 ರೂಪಕಗಳನ್ನು ಮಾಡಿದ್ದಾರೆ. ಆ 5 ರೂಪಕಗಳಲ್ಲಿ ಗದ್ಯಕ್ಕೆ ಗದ್ಯ, ಪದ್ಯ ಕೂಡ ಗದ್ಯದಲ್ಲಿದೆ. ನಾನು ಅದನ್ನು ತಗೋತಾ ಇಲ್ಲ ಈ ವಿಶ್ಲೇಷಣೆಗೆ ಸಮಯಾಭಾವದಿಂದ. ಇನ್ನು ನಾವು K Krishnamurthy ಯವರ ಈ ಕೆಲವು ಅನುವಾದಗಳ ಕಡೆಗೇನೆ ಬರುವುದಾದರೆ, ಅವರು ಎಷ್ಟು ಬಗೆ ಬಗೆಯ ವೈವಿಧ್ಯವನ್ನು ತರ್ತಾರೆ. ಭಾಷೆಯಲ್ಲಿ ಸ್ವಲ್ಪ ನಡುಗನ್ನಡಗಳನ್ನು ಕೂಡ, ನಡುಗನ್ನಡದ ರೂಪಗಳನ್ನು ಬೆರೆಸ್ತಾರೆ, ಆದರೂ ಸೊಗಸಾಗಿರುತ್ತದೆ. 3 ರೀತಿಯಲ್ಲಿ ನಾನು ನೋಡ್ತೀನಿ. ಒಂದು ವೃತ್ತಕಂದಗಳದು, ಮತ್ತೊಂದು ಆ ಹೊಸಗನ್ನಡದ ಅಂದ್ರೆ ನವೋದಯದ ಛಂದಸ್ಸಿನದು, ಮತ್ತೆ ಸಾಮಾನ್ಯವಾದ ಒಟ್ಟಂದದ ವಿಶ್ಲೇಷಣೆ ಅಂತ 3 ಹಂತಗಳಲ್ಲಿ ಇಟ್ಕೊಂಡಿದ್ದೀನಿ. ಪ್ರಾಯಶಃ ನನಗೆ ಇನ್ನ 15 ನಿಮಿಷ ಸಮಯ ಇರಬೇಕು ಅಂತ ಅನ್ಸುತ್ತೆ. ಧನ್ಯವಾದ. ಈಗ ನೋಡಿ, ಅವರು ಮೃಚ್ಛಕಟಿಕ, ಕನ್ನಡ ಮೃಚ್ಛಕಟಿಕದಲ್ಲಿ ಪ್ರಸಿದ್ಧವಾದ ಪದ್ಯ ಲಿಂಪತೀವ ತಮೋಂಗಾನಿ ವರ್ಷಂತೀವಾಂಜನಂ ನಭ ಅಸತ್ಪುರುಷ ಸೇವೇವ ದೃಷ್ಟಿ ನಿಷ್ಫಲತಾಂ ಗತ ಅಂತ ಬಹಳ ಸುಂದರವಾದ ಪದ್ಯ. ಅದನ್ನ ಹೇಳ್ತಾರೆ. ಕತ್ತಲೆ ಮೈಗೆ ಬಳ್ಕೊಳ್ಳೋ ತರ ಇದೆ, ಆಕಾಶವೇ ಕಾಡಿಗೆಯನ್ನು ಸುರಿಸೋ ತರ ಇದೆ, ಕೆಟ್ಟವರ ಸೇವೆ ಮಾಡಿದ್ರೆ ಹೇಗೆ ಫಲ ಇಲ್ಲದೆ ಆಗುತ್ತೋ ಹಾಗೆ ಕಣ್ಣಿದ್ದೂ ಇಲ್ಲದಂತೆ ಆಗಿದೆ ಅಂತ. ಬಳಿವುದೋ ಕತ್ತಲೆ ಮೈಕೈಗಳನ್ನೇ ಬಾನ್ ಸುರಿಸು ತಿರ್ಪುದೋ ಕಾಡಿಗೆಯಂ ಖಳಸೇವೆಯ ತೆರದಿಂದಂ ಗಳಿಲನೆ ತಾಂ ವಿಫಲಮಾಯಿತು ದೃಷ್ಟಿಯಿದೆನ್ನ. ಇಲ್ಲಿ ಗಳಿಲನೆ ಎನ್ನ ಅನ್ನುವ 2 ಪದಗಳು ಮಾತ್ರ ಹೊಸದಾಗಿ ಸೇರಿಸಿದ್ದಾರೆ. ಆದರೆ ಎರಡೂ ಕೂಡ ಸಾರ್ಥಕವಾಗಿವೆ, ಪದ್ಯಕ್ಕೆ ಕಾಂಟ್ರಿಬ್ಯೂಟ್ ಮಾಡಿವೆ. ಇನ್ನೊಂದು ಕಡೆ ಆಲಾನೆ ಗೃಹ್ಯತೆ ಹಸ್ತಿ ವಾಜಿ ವಲ್ಗಾಸು ಗೃಹ್ಯತೆ ಹೃದಯೇ ಗೃಹ್ಯತೆ ನಾರಿ ಯದಿದಂ ನಾಸ್ತಿ ಗಮ್ಯತಾಂ. ಶಕಾರನಿಗೆ ವಿಟ ಹೇಳ್ತಾನೆ, ಆನೆಯನ್ನ ಗೂಟಕ್ಕೆ ಅಂದ್ರೆ ಆನೆಯನ್ನು ಕಟ್ಟುವ ಸ್ತಂಭಕ್ಕೆ ಹಿಡಿದು ಕಟ್ತಾರೆ, ಕುದುರೆಯನ್ನ ಕಡಿವಾಣದಿಂದ ನಿಯಂತ್ರಿಸ್ತಾರೆ, ಹೆಣ್ಣನ್ನು ಹೃದಯದಿಂದ ಹಿಡಿಯಬೇಕು, ನಿನ್ನಲ್ಲದಿಲ್ಲ ಹಾಗಾಗಿ ಹೋಗು ನಡೆ, ನಿನಗಿನ್ನ ಇಲ್ಲೆಲ್ಲೂ ರಹದಾರಿ ಇಲ್ಲ ಅಂತ ಶಕಾರನಿಗೆ ದಬಾಯಿಸ್ತಾನೆ. ಅದನ್ನ ನೋಡಿ ಅವರು ಹಿಡಿಯುವುದು ಗೂಟದೊಳ ಆನೆಯ, ಹಿಡಿಯುವುದು ಕಡಿವಾಣದಿಂದೆ ಕುದುರೆಯ ನೆಳೆಯೊಳ್, ಹಿಡಿಯುವುದು ಹೆಣ್ಣನು ಹೃದಯದೆ ನಡೆ ನಡೆ ಇದು ನಿನ್ನೊಳಿಲ್ಲವಾಗಿರಲೀಗಳ್ ಅಂತ ಅನುವಾದ ಮಾಡ್ತಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಹಿಡಿಯುವುದು ಅನ್ನೋದನ್ನ ಪಿಡಿಯುವುದು ಅಂತ ಮಾಡಿದ್ರೆ ಇನ್ನು ಹಳಗನ್ನಡ ಬರ್ತಾ ಇತ್ತು. ಪಿಡಿಯುವುದು ಗೂಟದೊಳ ಆನೆಯನ್, ಆನೆಯ ಅಂತ ಮಾಡಿದ್ದಾರೆ, ಆನೆಯಂ ಅಂತ ಬಿಂದು ಬರಬೇಕಾಗುತ್ತೆ ಹಳಗನ್ನಡದ ಪ್ರಕಾರ. ಪಿಡಿಯುವುದು ಗೂಟದೊಳ ಇಭಮಂ ಅಂತ ಮಾಡಿದ್ರೆ ಆಗ್ತಿತ್ತು, ಅರೆ ಆನೆಯನ್ನು ಸುಲಭದ ಪದ ಹೋಗ್ತಾ ಇತ್ತು. ಪಿಡಿಯುವುದು ಕಡಿವಾಣದಿಂದೆ ಕುದುರೆಯ ನಿಳೆಯೊಳ್, ಆ ಇಳೆಯೊಳ್ ಅನ್ನೋದು ಎಕ್ಸ್ಟ್ರಾ ಪದ ಛಂದ ಪೂರ್ಣಕ್ಕೋಸ್ಕರವಾಗಿ. ಪಿಡಿಯುವುದು ಪೆಣ್ಣಂ, ಹೆಣ್ಣನು ಅನ್ನೋದು ಪೆಣ್ಣಂ ಅಂತ ಮಾಡಿದ್ರೆ ಹಳಗನ್ನಡ. ಹೃದಯದೆ ನಡೆ ನಡೆ ಇದು. ಇಲ್ಲಿ ನೋಡಿ, ಎದಿದಂ ನಾಸ್ತಿ ಗಮ್ಯತಾಂ, ಇದಿಲ್ವೋ ಹೋಗೋಣವಾಗಲಿ ಅನ್ನುವ ಮೂಲದ ತಿರಸ್ಕಾರ ಇಲ್ಲಿ ನಡೆ ನಡೆ ಇದು ಅಂತ ದ್ವಿರುಕ್ತಿಯಿಂದ ತುಂಬಾ ಚೆನ್ನಾಗಿ ಬಂದಿದೆ. ಅಂದ್ರೆ ಅನುವಾದ ಮಾಡುವಾಗ ಕವಿ ಸ್ವತಂತ್ರಿಸಿ, ಅನುವಾದ ಕವಿ ಒಂದು ಪದ ತೆಗಿಬೇಕು, ಒಂದು ಪದ ಹಾಕಬೇಕು, ಆದರೆ ಸಾರ್ಥಕ್ಯ ಬರುವಂತೆ ಔಚಿತ್ಯ ಒಡಮೂಡುವಂತೆ ಮಾಡೋದು ಬಹಳ ವಿಶೇಷ.
ಕೃಷ್ಣಮೂರ್ತಿಗಳಿಗೆ ಇದು ಒಂದು ಆಟ, ಲೀಲೆಯಾಗಿತ್ತು ಅಂತ ಗೊತ್ತಾಗುತ್ತದೆ. ಕಶ್ರದ್ಧಾಸ್ಯತಿ ಭೂತಾರ್ಥಂ ಸರ್ವೋ ಮಾಂತೂಲಯಿಷ್ಯತಿ ಶಂಕನೀಯಾಹಿ ಲೋಕೇಸ್ಮಿನ್ ನಿಷ್ಪ್ರತಾಪ ದರಿದ್ರತ. ಚಾರುದತ್ತ ಹೇಳೋ ಮಾತು. ಯಾರ್ ತಾನೇ ನಿಜ ಅಂತ ನಂಬುತ್ತಾರೆ? ನಮ್ಮ ಮನೇಲಿ ಕಳ್ಳತನ ಆಯ್ತು ಅಂದ್ರೆ ನಾನೇ ನುಂಗಾಕ್ಬಿಟ್ಟೆ ವಸಂತ ಸೇನೆ ಒಡವೆ ಅಂತಾರೆ. ಯಾಕೆ? ನಿಷ್ಪ್ರತಾಪ ದರಿದ್ರತ, ಬಡತನಕ್ಕೆ ತಾಕತ್ತಿಲ್ಲ, ಹಾಗಾಗಿ ಬಡವನ್ನೇ ಸಂದೇಹಿಸ್ತಾರೆ. 10 ಜನರ ಮಧ್ಯದಲ್ಲಿ ಯಾರ್ದೋ ಪರ್ಸ್ ಹೋಗಿದೆ ಅಂದ್ರೆ ಯಾರು ಮಾಸಿದ ಬಟ್ಟೆ ಉಟ್ಟಿದಾರೋ ಅವರೇ ಕದ್ದಿರಬೇಕು ಅಂತ. ಇದು ಲೋಕ ನ್ಯಾಯ. ಲೋಕನ್ಯಾಯದಲ್ಲಿ ನ್ಯಾಯ ಇದೆ ಅಂತಲ್ಲ, ಅದು ಲೋಕನ್ಯಾಯ. ಅದನ್ನು ನೋಡಿ ಎಷ್ಟು ಚೆನ್ನಾಗಿ ಅನುವಾದ ಮಾಡ್ತಾರೆ. ನಂಬುವರಾರ್ ನಿಜ ಸಂಗತಿ ಎಂಬುವಿಯೊಳ್ ನನ್ನನ್ನೆಲ್ಲರೂ ನೀಳ್ಕರಿಪರ್. ಇಷ್ಟು ಸೊಗಸಾದ ಹಳಗನ್ನಡ. ನೀಳ್ಕರಿಪರ್ ಅಂದ್ರೆ ತಿರಸ್ಕಾರ ಮಾಡ್ತಾರೆ. ತಾಂ ಬಡತನಮೆಂಬುದೇ ಅಪನಂಬಿಕೆಗಳ ತಾಣ ಮಲ್ತೆ ಪೌರುಷ ಶೂನ್ಯಂ. ಅಪನಂಬಿಕೆ ಅರಿಸಮಾಸ, ಅರೆ ಕನ್ನಡದಲ್ಲಿ ಬಂದು ಬಿಟ್ಟಿದೆ, ಅದು ಕನ್ನಡದಲ್ಲಿ ಅಂಗೀಕೃತವಾಗಿದೆ. ಇದು ಎಷ್ಟು ಸುಂದರವಾಗಿ ಕಂದ ಪದ್ಯಗಳನ್ನ ಆಟ ಆಡದಂತೆ ಬರೀತಾರೆ. ಒಮ್ಮೆ ಕುವೆಂಪು ಅವ್ರ ಹತ್ತಿರಕ್ಕೆ ಇವರು ಹೋಗಿದ್ದಾಗ ರಾಮಾಯಣ ದರ್ಶನವನ್ನ ಅವರು ಸರಳರಗಳಲ್ಲಿ ಬರೆದಿರೋದಲ್ವಾ, ಇದನ್ನ ಏನಾದ್ರೂ ಬೇರೆ ರೂಪಕ್ಕೆ ತರೋಕ್ಕಾಗತ್ತಾ ಅಂದ್ರೆ ಅಲ್ಲಿಂದಲೇ ಇವರು ಕಂದ ಪದ್ಯಗಳಲ್ಲಿ ಅನುವಾದ ಮಾಡಿ ಕೊಟ್ಬಿಟ್ರೆ ಒಂದು 20 ಕಂದ ಪದ್ಯ. ಓ, ನಿಮ್ಮ ಕೌಶಲ ತುಂಬಾ ವಿಶೇಷವಾಗಿದೆ ಅಂತ ಕುವೆಂಪು ಅವರು ಹೇಳಿದ್ರು. ಹೀಗೆ ಮತ್ತೆ ನೋಡಿ, ವಿನೋದದ ರೀತಿಯಲ್ಲಿ ಕೂಡ ಬಂದಾಗ ಅವ್ರು ಬೇರೆ ಆಧುನಿಕ ಶೈಲಿಯನ್ನು ಬಳಸ್ಕೋತಾರೆ. ಶಕಾರ ಅವನು ತನ್ನ ಕಂಠ ಇಂಪಾಗಿರೋದಕ್ಕೆ ಕಾರಣ ಏನು ಅಂತ ಹೇಳ್ತಾನೆ. ಆ ಮೂಲದಲ್ಲಿ ಹಿಂಗೋಜ್ವಲಂ ದತ್ತ ಮರೀಚ ಚೂರ್ಣಂ ವ್ಯಾಘಾರಿತಂ ತೈಲ ಘೃತೇನ ಮಿಶ್ರಂ ಭುಕ್ತಂ ಮಯಾ ಪಾರಭೃತೀಯ ಮಾಂಸಂ ಕಥಂತು ನಸ್ಯಾಂ ಮಧುರಸ್ವರೋಹಂ ಅಂತ. ಇಂಗಿಂತೊಗ್ಗರಿಸಿರುವ ಮೆಣಸಿನ ಪುಡಿಯನ್ನೇ ಕೂಡಿಸಿ ಕರಿದಿರುವ ಎಣ್ಣೆಯ ತುಪ್ಪವ ಸೇರಿಸು ತಟ್ಟಿಹ ಕೋಗಿಲೆ ಹಕ್ಕಿಯ ಮಾಂಸವನ್ನೇ ಮೆದ್ದಿಹೆ ನೆನ್ನೊಳು ಬಾರದೆ ಇರ್ಪುದೆ ಗಂಧರ್ವ ಸಮಂ ಸುಸ್ವರವೇ. ಇಂಗು ಮೆಣಸು ತುಪ್ಪ ಎಣ್ಣೆ ಎಲ್ಲ ಹಾಕಿ ಅದರೊಳಗೆ ಕೋಗಿಲೆಗಳನ್ನು ಕರೆದು ತಿಂದಿದ್ದೀನಿ, ಹಾಗಾಗಿ ಕಂಠ ಇಂಪಾಗಿದೆ ಅಂತ ಶಕಾರ ಹೇಳ್ತಾನೆ. ಇನ್ನ ಅವರ ಕನ್ನಡ ಮೃಚ್ಛಕಟಿಕದ್ದೇ ವೃತ್ತಗಳನ್ನು ಹೇಗೆ ಮಾಡಿದ್ದಾರೆ ಅಂತ ಒಂದೆರಡು ಉದಾಹರಣೆ ನೋಡ್ಬೋದು. ಅವರು ಅನೇಕ ರೂಪಕಗಳನ್ನು ಅನುವಾದ ಮಾಡಿದ್ರು. ಈ ಕನ್ನಡ ಮೃಚ್ಛಕಟಿಕ ಮಾತ್ರ ತುಂಬಾ ಕ್ಲಾಸಿಕ್ ಅಂತ ಹೇಳಬೇಕಾದದ್ದು, ಬಹಳ ಸೊಗಸಾದಂಥದ್ದು. ಅಲ್ಲಿ ಮೂಲದಲ್ಲಿ ಬರುತ್ತದೆ, ಉದಯತಿ ಹಿ ಶಶಾಂಕ ಕಾಮಿನಿ ಗಂಡ ಪಾಂಡುರ್ ಗ್ರಹಗಣ ಪರಿವಾರೋ ರಾಜಮಾರ್ಗ ಪ್ರದೀಪ ತಿಮಿರ ನಿಕರ ಮಧ್ಯೆ ರಶ್ಮಯೋ ಯಸ್ಯ ಗೌರಾಹ ಸೃತಜಲ ಇವ ಪಂಕೆ ಕ್ಷೀರಧಾರಾ ಪತಂತಿ. ಚಾರುದತ್ತ ವಸಂತ ಸೇನೆಯನ್ನು ಕರ್ಕೊಂಡು ಅವಳ ಮನೆಗೆ ಹೋಗ್ತಾ ಇದ್ದಾನೆ. ಅಪರಾತ್ರ, ಆಗ ಚಂದ್ರೋದಯವಾಗಿದೆ. ಆ ಬೆಳದಿಂಗಳನ್ನು ನೋಡಿ ಅವನು ವರ್ಣಿಸ್ತಾನೆ. ಇದು ಮಾಲಿನಿ ಛಂದಸ್ನಲ್ಲಿದೆ. ಆ ಮಾಲಿನಿ ವೃತ್ತದಲ್ಲಿಯೇ ಅನುವಾದ ಮಾಡಿದ್ದಾರೆ. ಇದನ್ನು ಹಿಂದಿನ ಗರಣಿ ವೈಯಾಕರಣ ಕೃಷ್ಣಾಚಾರ್ಯ ಮೊದಲಾದವರು ಯಾರೂ ಮಾಡಿಲ್ಲ, ಮುಂದಿನವರು ಮಾಡಲಿಲ್ಲ. ಮೂಲದ ಛಂದಸ್ಸಿನಲ್ಲಿಯೇ ಪದ್ಯಾನುವಾದ ತುಂಬಾ ಕಷ್ಟ, ಬಹಳ ಕಷ್ಟ. ಇಲ್ಲಿ ಅವರ ಆದಿಪ್ರಾಸವನ್ನು ಅದಕ್ಕೆ ಬಿಟ್ಟಿದ್ದಾರೆ, ನಷ್ಟವೇನಿಲ್ಲ.
ಉದಯಿಸುವ ನಿಧುಚಂದ್ರಂ ಕಾಮಿನೀ ಗಂಡ ಶುಭ್ರಂ ಗ್ರಹಗಣ ಪರಿವಾರಂ ರಾಜಮಾರ್ಗ ಪ್ರದೀಪಂ. ನೋಡಿ, ಮೂಲದಲ್ಲಿರುವ ಸುಲಭವಾದ ಸಮಸಂಸ್ಕೃತ ಪದಗಳು ಯಾವುದಿವೆ ಅದನ್ನು ಹಾಗೆ ಇಟ್ಟಿದ್ದಾರೆ. ಗ್ರಹಗಣ ಪರಿವಾರ ರಾಜಮಾರ್ಗ ಪ್ರದೀಪ, ಗ್ರಹಗಣ ಪರಿವಾರಂ ರಾಜಮಾರ್ಗ ಪ್ರದೀಪಂ, ಬಿಳಿಯ ಕಿರಣಜಾಲಂ ಕಳ್ತಲೊಳ್ ಕೂಡುತೀಗಳ್ ಪೊಳೆವುವು ಪಸಿಮಣ್ಣೊಳ್ ಕ್ಷೀರಧಾರಾ ಸಮಾನಂ ಅಂತ ಅನುವಾದ ಮಾಡ್ತಾರೆ. ಆ ಚಂದ್ರ ವಿರಹಿಣಿಯಾದಂಥ ಸ್ತ್ರೀಯ ಕೆನ್ನೆ ಹಾಗೆ ಬಿಳಿಚಿಕೊಂಡಿರುವ ಕೆನ್ನೆ ಹಾಗೆ ಬೆಳ್ಳಗೆ ಉದಯಿಸ್ತಾ ಇದ್ದಾನೆ. ಆ ಬೆಳದಿಂಗಳು ಕೆಸರಿನ ಮೇಲೆ ಹಾಲನ್ನು ಎರಚಿದಂತೆ ಕಪ್ಪು ನೆಲದ ಮೇಲೆ ಕಾಣಿಸ್ತಾ ಇದೆ ಅಂತ ಕವಿಯ ಕಲ್ಪನೆ. ಇನ್ನು ವಸಂತ ತಿಲಕ ಒಂದು, ಅದನ್ನು ವಸಂತ ತಿಲಕದಲ್ಲೇ ಅನುವಾದ ಮಾಡ್ತಾರೆ. ಮೂಲ ನೋಡಿ, ವಸಂತ ತಿಲಕ ವಸಂತ ಸೇನೆಯೇ ಹೇಳ್ತಕ್ಕಂಥದ್ದು. ಆ ಮಳೆಯಲ್ಲಿ ಬರ್ತಾ ಇರ್ತಾಳೆ ಚಾರುದತ್ತನ ಮನೆಗೆ 5ನೇ ಅಂಕದಲ್ಲಿ. ಮೂಢೇ ನಿರಂತರ ಪಯೋಧರಯ ಮಯೈವ ಕಾಂತ ಸಹಾಭಿರಮತೆ ಯದಿ ಕಿಂತವತ್ರ ಮಾಂಗರ್ಜಿತೈರಿತಿ ಮುಹುರ್ ವಿನಿವಾರಯಂತಿ ಮಾರ್ಗಂ ರುಣದ್ಧಿ ಕುಪಿತೇವ ನಿಶಾಸ ಪತ್ನಿ. ಮೂಢೇ ನಿರಂತರ ಪಯೋಧರ ಯಾನೆ ಎನ್ನುಳ್ ಕಾಂತಂ ವಿಲಾಸ ವಡೆಗುಂ ಬರಿದೇನು ನಿನ್ನಿಂ ಇಂತೆಂದು ಗರ್ಜಿಸುತ್ತೆ ಬಾರಿಸುತ್ತೆನ್ನ ನೀಗಳ್ ಮಾರ್ಗಂಗುಡಳ್ ಸವತಿಯೈಸಲೆ ರಾತ್ರಿ ಎಂಬೆಂ. ಈ ರಾತ್ರಿ ನನ್ನನ್ನು ಸವತಿ ತರ ಕಾಡ್ತಾ ಇದ್ದಾಳೆ, ನನ್ನ ಇನಿಯ ಚಾರುದತ್ತ ಇರೋ ಕಡೆಗೆ ಹೋಗದಂತೆ ಗುಡುಗು ಸಿಡಿಲು ಮಳೆ ಎಲ್ಲ ಹಬ್ಬಿಸ್ತಾ ಇದ್ದಾಳೆ ಅಂತ ಆಕ್ಷೇಪ ಮಾಡ್ತಾಳೆ ಅವಳು. ಈ ತರದ ಅನೇಕ ಪದ್ಯಗಳನ್ನು ಅವರು ಅನುವಾದ ಮಾಡಿದ್ದಾರೆ. ನಾನು ದೊಡ್ಡ ಪಟ್ಟಿಯೇ ಮಾಡಿದ್ದೀನಿ. ಮತ್ತೆ ಸಂವಾದಗಳು ಬಂದಾಗ ಅದನ್ನು ಎಷ್ಟೋ ಬಾರಿ ಸಂಸ್ಕೃತ ರೂಪಕಗಳು ಪದ್ಯದಲ್ಲೇ ಮಾಡೋದುಂಟು. ಅದು ಮತ್ತೂ ಕಷ್ಟದ ಮತ್ತು ಸುಂದರವಾದ ರೀತಿ. ಇಲ್ಲಿ 7ನೇ ಅಂಕದಲ್ಲಿ ಸೆರೆಯಿಂದ ಬಿಡಿಸಿಕೊಂಡು ಬಂದಂತಹ ಆರ್ಯಕನ ಕಾಲಿನ ಸಂಕೋಲೆಯನ್ನ ಕಡಿದು ಅವನನ್ನ ಕ್ಷೇಮವಾಗಿ ಹೋಗೋದಕ್ಕೆ ತನ್ನ ಬಂಡಿಯನ್ನೇ ಬಿಟ್ಟುಕೊಡ್ತಾನೆ ಚಾರುದತ್ತ. ಆಗ ಆರ್ಯಕ ಚಾರುದತ್ತನಿಗೆ ಕೃತಜ್ಞತೆ ಹೇಳ್ತಾನೆ. ಚಾರುದತ್ತ ಅವನ ಜೊತೆ ಮಾತನಾಡಿ ಅವನಿಗೆ ಶುಭ ಆಶಂಸೆ ಮಾಡಿ ಕಳಿಸ್ಕೊಡ್ತಾನೆ. ಮೂಲದಲ್ಲದು ಶಾರ್ದೂಲ ವಿಕ್ರೀಡಿತ ವೃತ್ತ. ಇಲ್ಲಿ ಅದಕ್ಕೆ ತುಂಬಾ ನಿಕಟವಾದ ಮತ್ತೆ ಭವಿಕ್ರೀಡಿತ ವೃತ್ತದಲ್ಲಿ ಮಾಡಿದ್ದಾರೆ. ಅಲ್ಲಿ ನೋಡಿ, ಕ್ಷೇಮೇಣ ವ್ರಜ ಬಾಂಧವಾನ್ ನನುಮಯ ಲಬ್ಧೋ ಭವಾನ್ ಬಾಂಧವ. ಕ್ಷೇಮವಾಗಿ ನಿನ್ನ ಬಂಧುಗಳನ್ನು ಹೋಗಿ ಸೇರು ಅಂದ್ರೆ ನೀನೇ ನನಗೆ ಬಂಧುವಾಗಿಬಿಟ್ಟಿಯಲ್ಲ ಅಂತಾನೆ. ಸೊಗದಿಂ ನಂಟರ ಕೂಡು ಪೋಗು ದೊರೆತೈ ನೀನೇ ವಲಂ ಬಾಂಧವಂ ಸ್ಮರ್ತವ್ಯೋಸ್ಮಿ ಕಥಾಂತರೇಶು ಭವತ. ನೀನು ನಿನ್ನ ಆತ್ಮೀಯರ ಜೊತೆ ಮಾತಾಡುವಾಗ ಯಾವಾಗಲಾದ್ರೂ ನನ್ನನ್ನು ಜ್ಞಾಪಿಸ್ಕೊ ಅಂತ ಚಾರುದತ್ತ ಹೇಳ್ತಾನೆ. ಸ್ವಾತ್ಮಾಪಿ ವಿಸ್ಮರ್ಯತೆ, ನನ್ನನ್ನೇ ನಾನೆಂದಾದ್ರೂ ಮರೆಯೋದುಂಟಾ? ತುಂಬಾ ದಿವ್ಯವಾದ ಮಾತು. ನೆನೆಯೈ ಕಾಲವು ಬಂದಿರಲ್ಕೆ, ಆ ಕಾಲವು ಅನ್ನುವಲ್ಲಿ ಸ್ವಲ್ಪ ಹೊಸಗನ್ನಡದ ಟಚ್ ಬಂದ್ಬಿಟ್ಟಿದೆ. ಮರೆಯಲ್ಕೆ ನಕ್ಕುಮೇ ಜೀವಮಂ ತ್ವಂ ರಕ್ಷಂತು ಪಥಿಪ್ರಯಂತ ಮಮರ ಸಂರಕ್ಷಿತೋಹಂ ತ್ವಯ. ನಿನ್ನನ್ನ ದೇವತೆಗಳು ಕಾಪಾಡಲಿ ಅಂದ್ರೆ ನೀನೇ ನನ್ನನ್ನು ಕಾಪಾಡದೆ ಅಂತ ಅವನು ಉತ್ತರಿಸ್ತಾನೆ. ಪಯಣಂ ಗೈವಡೆ ನಿನ್ನ ಕಾಯಿಗೆ ಸುರರುಂ ಕಾಯ್ದಿರ್ಪೆ ನೀನೇ ದಿಟಂ, ಕಾಯ್ದಿರ್ಪೆಯೈ ಅಂತ ಬಂದ್ರೆ ಹಳಗನ್ನಡದ ಪೂರ್ಣತೆ ಬರ್ತಿತ್ತು. ನಿನತಿ ಭಾಗ್ಯಮೆ ನಿನ್ನ ಕಾಯುವುದು ಗಡ ನೀನೇ ನಿಮಿತ್ತಂ ಬಲಂ. ನಿನ್ನ ಭಾಗ್ಯವೇ ನಿನ್ನನ್ನು ಕಾದದ್ದು, ನಾನಲ್ಲ ಅಂತಾನೆ ಅನುತ್ಸೇಕ ಚಾರುದತ್ತ. ಅದಕ್ಕೆ ನೀನೇ ನಿಮಿತ್ತವಾದೆ ಅಂತ. ಸ್ವೈರ್ಭಾಗ್ಯೈ ಪರಿರಕ್ಷಿತೋಸಿ ನನು ಹೇ ತತ್ರಾಪಿ ಹೇತುರ್ಭವಾನ್.
ಈ ರೀತಿಯಾದ ಅನುವಾದ ತುಂಬಾ ಸೊಗಸಾದದ್ದು. ಶಾರ್ದೂಲ ವಿಕ್ರೀಡಿತಾದಿಗಳನ್ನು ಹಾಗೇ ಮಾಡಿದ್ದಾರೆ. ಅದನ್ನು ನಾನು ಸಮಯಾಭಾವದಿಂದ ಓದಕ್ಕೆ ಹೋಗೋಲ್ಲ. ಇನ್ನು ಅವರ ಕನ್ನಡ ಪ್ರತಿಮಾ ನಾಟಕದಲ್ಲಿ ತುಂಬಾ ಒಳ್ಳೆಯ ಅನುವಾದ ಕ್ರಮ ಬಂದಿದೆ ಅನ್ಸುತ್ತೆ. ಅಲ್ಲಿ ಕಂದ ವೃತ್ತಗಳ ಬಿಗಿ, ಸೊಗ, ಹದ ಎಲ್ಲ ತುಂಬಾ ಚೆನ್ನಾಗಿದೆ. ಅಲ್ಲಿ ನೋಡಿ, ಅಲ್ಲಿ ಒಂದು ಮುಕ್ತಿ ವೈಚಿತ್ರ್ಯದ ಸೊಗಸು ಎಷ್ಟು ಮತ್ತೆ ಸಂವಾದದ್ದೇ ಬರ್ತದೆ. ಮೂಲ ಶಿಖರಣಿ ಛಂದಸ್ಸಿನಲ್ಲಿದೆ. ಭರತ ಸಾರಥಿಯ ಜೊತೆ ಮಾತಾಡ್ತಾನೆ ಮೂರನೇ ಅಂಕದಲ್ಲಿ. ಅವನು ಗೊತ್ತಿಲ್ಲ ದಶರಥನಿಗೆ ಸಾವಾಗಿದೆ ಅಂತ. ಈಗ ಹಿಂದಿನ ಕಾಲದಲ್ಲಿ ನಮ್ಮೆಲ್ಲ start immediately, father is serious ಅಂತೆಲ್ಲ ಟೆಲಿಗ್ರಾಮ್ ಕೊಟ್ರೆ ಮುಗಿದ್ರು ಅವ್ರ ಕತೆ ಆಯ್ತು ಅಂತ ಅರ್ಥ ತಾನೆ. ಹಾಗೆ ಬೇಗ ತಂದೆಗೆ ಅನಾರೋಗ್ಯ ಅಂತ ಕರೆದಿರೋದು. ಅದಕ್ಕೆ ಇವನು ಬರ್ತಾ ಇದ್ದಾನೆ, ಸಾರಥಿನ ಕೇಳ್ತಾನೆ, ಪಿತುಃ ಮೇ ವ್ಯಾಧಿ ಅಂತ ಕೇಳ್ತಾನೆ. ಹೃದಯ ಪರಿತಾಪ ಖಲು ಮಹಾನ್ ಅಂತ ಸಾರಥಿ ಉತ್ತರ ಕೊಡ್ತಾನೆ. ತಂದೆಗೆ ರೋಗ ಮಾವುದು ಮಹಾಪರಿತಾಪಮೆ ಅಂತರಂಗದೊಳ್ ಪ್ರಶ್ನೋತ್ತರ. ಇದು ಉತ್ಪಲಮಾಲೆಯಲ್ಲಿದೆ. ಕಿಮಾಹುಸ್ತಂ ವೈದ್ಯ ನಖಲು ಭಿಷಜಸ್ತತ್ರ ನಿಪುಣಾಹ. ವೈದ್ಯರೇನಂತಾರೆ? ಕೈ ಮೀರಿದೆ ಅಂತಾರೆ. ವೈದ್ಯರದೇನನೆಂಬರು ಚಿಕಿತ್ಸೆಯ ಕಾಣ್ಬರದರ್ಕೆ ಪಂಡಿತರ, ಚಿಕಿತ್ಸೆ ಇಲ್ಲ ಅಂತಿದ್ದಾರೆ. ಕಿಮಾಹಾರಂ ಭುಂಕ್ತೆ ಶಯನಮಪಿ ಭೂಮೌ ನಿರಶನಃ. ಊಟ ತಿಂಡಿ ತಗೋತಾರ, ನಿದ್ರೆ ಬರುತ್ತಾ, ಉಪವಾಸ, ನೆಲದ ಮೇಲೆ ಮಲಗಿರೋದು. ಅನ್ನಮ ನುಣ್ಬನೋ ಶೈಪನೋ ನೆಲನುಳ್ ತೊರದಿರ್ಪನನ್ನಮಂ ಕಿಮಾಶಾ ಸ್ಯಾತ್. ಏನಾದ್ರು ಹೋಪ್ಸ್ ಇದೆಯಾ? ಆ ಮೂಲ ಕವಿಯ ಮಾತಿನ ಸೊಗಸೇ ನೋಡಿ, ಕಿಮಾಶಾ ಸ್ಯಾತ್. ಈ ತರಹ ಬರೆದ್ರೆ ಬರೀಬೇಕು. ದೈವಂ ವಿಧಿ ಸ್ಫುರತಿ ಹೃದಯಂ ವಾಹಯ ರಥಂ. ಎದೆ ಮಿಡುಕ್ತಾ ಇದೆ, ನಡುಗ್ತಾ ಇದೆ, ಬೇಗ ಬೇಗ ಓಡು ಅಂತಾನೆ. ಆಸೆಗೆ ತಾಣ ಮುಂಟೋ ಕಿಮಾಶಾ ಸ್ಯಾತ್, ಎನಿ ಹೋಪ್ಸ್, ವಿಧಿ ಅಷ್ಟೇ ಉತ್ತರ. ದೈವಂ ತಳ್ಳಣಿಸಿತಿರ್ದೆದೆ ನೂಂಕು ತೇರಗಿನ್, ತೇರನ್ನೇ ನೂಕು, ಬೇಗ ಹೋಗೋಣ ಅಂತ. ಇದು ತುಂಬಾ ಸುಂದರವಾದ ಅನುವಾದ. ಕೆಲವೊಮ್ಮೆ ಅದು ಒಂದು ಚಿಕ್ಕ ಪದ್ಯವನ್ನ, ವಸಂತ ತಿಲಕವನ್ನ, ಅಂದ್ರೆ ಮೀಡಿಯಂ ಸೈಜ್ ಪದ್ಯವನ್ನ ದೊಡ್ಡದಾದಂತಹ ಮಹಾಸ್ರಗ್ಧರ ಛಂದಸ್ಸಿಗೆ ಅನುವಾದ ಮಾಡಿರೋದು ನೋಡ್ತೀವಿ. ಕರ್ಣೌ ತ್ವರಾಪಹೃತ ಭೂಷಣ ಭಗ್ನಪಾಶೌ ಸಂಸಂಸಿತಾಭರಣ ಗೌರ ತಲೌ ಚ ಹಸ್ತೌ ಏತಾನಿ ಚಾಭರಣ ಭಾರ ನತಾನಿ ಗಾತ್ರೆ ಸ್ಥಾನಾನಿ ನೈವ ಸಮತಾಮುಪಯಾಂತಿ ತಾವತ್. ಸೀತೆ ಒಡವೆಗಳನ್ನೆಲ್ಲ ಬಿಚ್ಚಿ ತನ್ನ ಸೇವಕಿಗೆ ಬಹುಮಾನವಾಗಿ ಕೊಟ್ಟಿದ್ದಾಳೆ. ಅದೇನಂದ್ರೆ ರಾಮನಿಗೆ ಪಟ್ಟಾಭಿಷೇಕ ಆಗುತ್ತೆ ಅಂತ ಗೊತ್ತಾಗಿ ಅವಳು ಮೈಲಿದ್ದ ಒಡವೆಗಳೆಲ್ಲ ಬಿಚ್ಚಿಕೊಟ್ಟು ಅಂತ ಆ ಮೂಲ ಕವಿಯ ಕಲ್ಪನೆ, ಪ್ರತಿಮಾ ನಾಟಕಕಾರಂದು. ಅದನ್ನ ಆ ಕಿವಿಯಿಂದ ಓಲೆ ಬಿಚ್ಚಿದಾಗ ಆ ಬಿಚ್ಚಲ್ಪಟ್ಟ ಕಿವಿ ಹೇಗೆ ಕಾಣಿಸ್ತಾ ಇದೆ, ಕೈಗಳಿಂದ ಬಳೆ ಕಳಚಿದಾಗ ಎಂದೂ ಬಳೆ ಇಲ್ಲದ ಕೈಗಳಲ್ಲ, ಕೈ ಬಿಳಿಚ್ಕೊಂಡಿದೆ ಅಂತ, ಬಳೆ ಅಷ್ಟು ಮುಚ್ಚಿತ್ತು, ಸೂರ್ಯನ ಬಿಸಿಲು ಬಿದ್ದು ಅದು ಹಾಗೆ ಟ್ಯಾನ್ ಆಗಿಲ್ಲ ಅಂತಾರಲ್ಲ, ಕಂದು ಬಣ್ಣ ಬಂದಿಲ್ಲ, ಅದನ್ನೆಲ್ಲ ಕವಿ ಗಮನಿಸಿದ್ದಾನೆ. ಅದನ್ನ ಇವರು ಅನುವಾದ ಮಾಡ್ತಾರೆ. ವಿಸ್ತೃತ ಅನುವಾದವಾದರೂ ವ್ಯರ್ಥ ಪದಗಳಿಲ್ಲ, ಅಂದ್ರೆ ಆಶಯ ಸ್ಪಷ್ಟವಾಗುವಂತೆ ಮಾಡ್ತಾರೆ. ಕಿವಿಗಳ್ ನೀನೋಲೆಯಂ ಬೇಗದೆ ತೆಗೆದು ಒದರಿಂ ತೆಗೆದು ಒದರಿಂ ಬಾಗಿ ನಿಂದಿರ್ಪುವಿನ್ನುಂ. ಕಿವಿ ಪಟ ಪಟ ಅಂತ ತೆಗೆದುಕೊಟ್ಟಿದ್ದಾಳೆ, ಕಿವಿ ಇನ್ನೂ ಬಗ್ಗಿದೆ ಅಂತ.
ಕರಗಳ್, ಅದು ಕರಂಗಳ್ ಆದ್ರೆ ಒಳ್ಳೇದಿತ್ತು, ಆದ್ರೆ ಛಂದಸ್ಸು ಹೋಗುತ್ತೆ. ನೀನಂತೆ ಮತ್ತೇಂ ಕಳೆದಿರೆ ಬಳೆಯುಂ ಬೆಳ್ಪನಾಂತಿರ್ಪುವಿನ್ನುಂ ಒಡಲೊಳ್ ಮತ್ತೆತ್ತಲುಂ ಭೂಷಣ ಗುರು ಭರದಿಂ ಕುರ್ಗಿ ತೋರುತ್ತು ಮಿರ್ಪಿ ಫಲವುಂ ತಾಣಂಗಳಿನ್ನುಂ ಮೊದಲ ಸಮತೆಯಂ ಪೊರ್ದುವೆಂತುಂ ನಿತಾಂತಂ. ಈ ತರದ ತುಂಬಾ ಉತ್ಕೃಷ್ಟವಾದ ಅನುವಾದ ಮಾಡಿದ್ದಾರೆ. ಎಷ್ಟೋ ಕಡೆ ಶ್ಲೇಷ ಇರ್ತಕ್ಕಂಥದ್ದನ್ನು ಅನುವಾದ ಮಾಡೋದು ಕಷ್ಟ. ಬೆಳಗ್ಗೆ ಪೇಜೆತ್ತಾರದನ್ನು ಹೇಳಿದ್ರು. ಅಂಥದ್ದೊಂದು ಮುದ್ರಾಲಂಕಾರ ಭರಿತವಾದ ಮಂಗಲ ಪದ್ಯ ಯಜ್ಞ ಫಲದ್ದು. ರಾಮಕೃಪಾಯ ಭರತೋ ಮನೋಜ್ಞ ಪಾಯಾತ್ಸಚಾಪ ಶುಭಲಕ್ಷ್ಮಣಶ್ಚ ಶುಭಲಕ್ಷಣಶ್ಚ ಶತ್ರುಘ್ನವೀರೋ ಮುನಿಮನ್ಯುರಕ್ಷಃ ಸದಾ ರಸೋತ್ಸಾಹ ವಪುಃ ಪ್ರಸನ್ನ. ಮುನಿಮನ್ಯು ರಕ್ಷಃ ಸದಾ ರಸೋತ್ಸಾಹ ವಪುಃ ಪ್ರಸನ್ನ ಅಂತ ಇದನ್ನು ಅವರು ಅದೇ ಛಂದಸ್ನಲ್ಲಿ ಅದೇ ಉಪಜಾತಿಯಲ್ಲಿ ಅನುವಾದ ಮಾಡ್ತಾರೆ. ಮತ್ತೆ ಆ ಮುದ್ರಾಲಂಕಾರವನ್ನು ತರ್ತಾರೆ. ಡಬಲ್ ಚಾಲೆಂಜಸ್ ಆದಿಪ್ರಾಸ ಬಿಟ್ಟಿದ್ದಾರೆ. ರಾಮಂ ಮನೋಜ್ಞಂ ಭರತಂ ದಯಾರ್ದ್ರಂ ಚಾಪಾನ್ವಿತಂ ಶೋಭನ ಲಕ್ಷಣಂ ತಾಂ ಶತ್ರುಘ್ನ ವೀರಂ ಮುನಿಯಜ್ಞಪಾಲಂ ಸದಾ ರಸೋತ್ಸಾಹನೆ ಕಾಯಿಗೆ ನಮ್ಮಂ. ಅಲ್ಲಿ ಸದಾರ ದಾರ ಸಹಿತನಾದವನು, ಪತ್ನಿ ಸಹಿತ ಅನ್ನೋದು ಸದಾ ರಸೋತ್ಸಾಹನೆ ಅಂತ ಹಾಗೆ ಇಟ್ಟಿದ್ದಾರೆ. ಅಂದ್ರೆ ಎಲ್ಲಿ ಮೂಲ ಇಟ್ಟುಕೊಂಡ್ರೂ ಏನು ಕ್ಲೇಶ ಆಗೋದಿಲ್ವೋ, ಅರ್ಥಬೋಧೆಗೆ ತೊಂದರೆ ಬರಲ್ವೋ ಅಂತ ಕಡೆಯಲ್ಲಿ ಹಾಗೆ ಅನುವಾದ ಮಾಡಿಕೊಂಡಿರುವಂಥದ್ದನ್ನ ನಾವು ನೋಡ್ತೀವಿ. ಇನ್ನು ಅವರು ಈ ಹೊಸ ಗನ್ನಡದ ಅಂದರೆ ನವೋದಯದ ಆ ಕಾಲದಲ್ಲಿ ಬಂದಂಥ ಪದ್ಯಬಂಧಗಳು, ಛಂದೋಬಂಧಗಳು ಯಾವುದಿವೆ ಆ ರೀತಿಯಲ್ಲಿ ಮಾಡಿರತಕ್ಕಂಥ ಅನುವಾದ ಏನು ಅನ್ನೋದು ಒಂದೆರಡು ನಿದರ್ಶನಗಳನ್ನ ಕನ್ನಡ ಆಶ್ಚರ್ಯ ಚೂಡಾಮಣಿಯಿಂದ ನೋಡಿ ಈ ಅಧ್ಯಯನವನ್ನು ಮುಗಿಸಬಹುದು ಅನ್ಸುತ್ತೆ. ಯಸ್ಯ ನೈಸರ್ಗಿಕೀ ಶೋಭಾ ತನ್ನ ಸಂಸ್ಕಾರ ಮರ್ಹತಿ ಕಕ್ಕಲಾಂ ಶಶಿನೋ ಮಾರ್ಷ್ಟಿ ಕೌಸ್ತುಭಕ್ಕೇನ ರಜ್ಯತೆ. ಬಹಳ ಸುಂದರವಾದಂಥ ಪದ್ಯ ಮೂರನೇ ಅಂಕದಲ್ಲಿ ಬರುತ್ತೆ. ಜನ್ಮದೆ ಸುಂದರವೆನಿಸುವ ವಸ್ತುಗೆ ಒಡವೆಯಪೇಕ್ಷೆಯೇ ಇರದಲ್ತೆ ಚಂದ್ರನ ಕಳೆಯನ್ನು ಬೆಳಗುವುದಾವುದು ಕೆಂಪನು ಕೌಸ್ತುಭ ಕೀಯುವರೇ. ಅಂದ್ರೆ ಸ್ವಭಾವ ಸುಂದರವಾದದ್ದು. ಕಿಮಿಯುಹೈ ಮಧುರಾಣಾಂ ಮಂಡನಂ ನಾಕೃತೀನಾಂ ಅನ್ನುವ ಕಾಳಿದಾಸನ ಮಾತೆ ಇಲ್ಲಿ ಧ್ವನಿತವಾಗ್ತಾ ಇದೆ. ಚನ್ನನ ಆ ಲೇಖೆಗಳನ್ನ, ಚಂದ್ರ ಕಲೆಗಳನ್ನ ಯಾರು ಉಜ್ಜುತ್ತಾರೆ, ಕೌಸ್ತುಭಕ್ಕೆ ಯಾರು ಪಾಲಿಶ್ ಮಾಡಿ ಕೊಡ್ತಾರೆ ಕೆಂಪು ಬಣ್ಣವನ್ನ, ಆ ರಜ್ಯತೆ ಅನ್ನುವಲ್ಲಿ ಅದಕ್ಕೆ ಬಣ್ಣ ಹಚ್ತಾರೆ ಯಾರು ಅಂತ. ಕೆಂಪನು ಕೌಸ್ತುಭ ಕೀಯುವರೇ ಚಂದ್ರನ ಕಳೆಯನ್ನು ಬೆಳಗುವುದಾವುದು. ಅಷ್ಟು ಲಲಿತವಾಗಿ ಮಾಡ್ತಾರೆ. ಕ್ವೇದಂಬನಂ ವನಚರೈರಪಿ ದುರ್ವಿಗಾಹಂ ಕ್ವೇಯಂ ವಧು ಕುವಲಯಚ್ಛ ವಿಚೋರ ನೇತ್ರ ಹೇಮಾರವಿಂದ ಮಕರಂದ ರಸೋಪಯೋಗಾಂ ಕಶ್ರದ್ಧದೀತ ಜಲದೌ ಕಲಹಂಸ ಕನ್ಯಾಂ. ಇದು ಮೊದಲನೇ ಅಂಕದಲ್ಲಿ ಬರ್ತಕ್ಕಂಥ ಒಂದು ಪದ್ಯ. ಮಾಯಾ ಶೂರ್ಪಣಖಿಯನ್ನ ನೋಡಿ ಆಶ್ಚರ್ಯಗೊಂಡು ರಾಮ ಹೇಳ್ತಾ ಇದ್ದಾನೆ.
ವನಚರರೇ ಬರಲರಿಯದಿ ವಿಪಿನ ವೆತ್ತಣದು, ಬೇಡ್ರೆ ಬರೋಕ್ಕಾಗೋಲ್ಲ ಅಂತ ಕಗ್ಗಾಡು ಕೀಕಾರಣ್ಯ ಅಂತಾರಲ್ಲ. ಕೈರವ ಛವಿ ನೇತ್ರೆ ಬಾಲೆ ಎತ್ತ, ಕೋಲಯ ಛವಿ ಚೋರ ನೇತ್ರ ಅಂತಿದೆ, ಅದನ್ನು ಇವರು ಕೈರವ ಛವಿ ನೇತ್ರೆ ಅಂತ ಮಾಡಿದ್ದಾರೆ. ಚೋರ ಬಿಟ್ಟಿದೆ, ತೊಂದರೆ ಇಲ್ಲ. ಕೈರವ ಛವಿ ನೇತ್ರೆ ಬಾಲೆ ಎತ್ತ ಹೇಮ ಪದ್ಮದ ರಸವ ಸವಿವ ಕಲಹಂಸಿಯನು ಕಡಲೊಳಗೆ ಕಾಣಲ್ಕೆ ನಂಬಬಹುದೇ. ಆ ಮಾನಸ ಸರೋವರದಂಥ ಒಳ್ಳೆ ಸರೋವರದಲ್ಲಿ ಬಂಗಾರದ ಕಮಲಗಳ ಮಕರಂದ ಕುಡಿಯತಕ್ಕಂಥ ಹಂಸಿ ಸಮುದ್ರದಲ್ಲಿ ಉಪ್ಪು ನೀರಲ್ಲಿರೋಕ್ ಸಾಧ್ಯವೇ ಅಂತ ಪ್ರಶ್ನೆ. ಬಹಳ ಸುಂದರವಾದ ದೃಷ್ಟಾಂತ. ಕಾರ್ಮುಕೇಣ ಶಮಿತೇನ ತವಾಧುನ, ಕಾರ್ಮುಕೇಣ ಶಮಿತೇ ತವಾಧುನ ರಾವಣೇ ತ್ರಿಭುವನೈಕ ಕಂಟಕೆ ವಾಸವಸ್ಯ ರಘುವೀರ ಕೇವಲಂ ಜಾತಮಂಬುದರ ಮಂಡನಂ ಧನುಃ. ತುಂಬಾ ಸೊಗಸಾದ ರಥೋದ್ಧತ ಛಂದಸ್ಸಿನ ಪದ್ಯ 7ನೇ ಅಂಕದಲ್ಲಿ ಬರ್ತದೆ. ಇದನ್ನು ಅವರು ಬಹಳ ಚಿಕ್ಕದಾಗಿ ಅಡಕವಾಗಿ ಮಾಡ್ತಾರೆ. ಮೂಜಗಕ್ಕೆ ಮುಳ್ಳೆ ನಿಪ್ಪ ಪಗೆಯ ಕೊಲ್ಲೆ ಬಿಲ್ಲಿ ನಿಂ ಇಂದ್ರಚಾಪವಿನ್ನು ಮೋಡ ದೊಡವೆಯಲ್ತೆ ಕೇವಲಂ. ಮೂಲದ ಒಂದಂಶವನ್ನು ಬಿಟ್ಟಿಲ್ಲ. ಕಾರ್ಮುಕೇಣ ಶಮಿತೇ ತವಾಧುನ ರಾವಣೇ ತ್ರಿಭುವನೈಕ ಕಂಟಕೆ, ಆ ತ್ರಿಭುವನೈಕ ಕಂಟಕ ಅನ್ನೋದಕ್ಕೆ ಮೂಜಗಕ್ಕೆ ಮುಳ್ಳೆ ನಿಪ್ಪ ಅಷ್ಟಕ್ಕೆ ತಂದಿದ್ದಾರೆ, ತ್ರಿಮಾತ್ರ ಗತಿಯಲ್ಲಿ ಮಾಡಿದ್ದಾರೆ. ವಾಸವಸ್ಯ ರಘುವೀರ ಕೇವಲಂ ಜಾತಮಂಬುದರ ಮಂಡನಂ ಧನು. ರಾವಣಾಸುರನನ್ನ ಕೊಂದ ಮೇಲೆ ಇಂದ್ರನಿಗೆ ಬಿಲ್ಲು ಅನ್ನೋದು ಕೇವಲ ಮಳೆಬಿಲ್ಲಾಗಿ ಮೋಡಕ್ಕೆ ಅಲಂಕಾರ ಮಾತ್ರ ಆಗುತ್ತದೆ. ಇಂದ್ರಚಾಪವಿನ್ನು ಮೋಡದೊಡವೆಯಲ್ತೆ ಕೇವಲ, ಆ ಮೋಡದ ಒಡವೆ ಜಾತ ಮಂಬುಧರ ಮಂಡನಂ, ಅಂಬುಧರ ಮಂಡನಂ ಅನ್ನೋದನ್ನ ಮೋಡದೊಡವೆ ಅಂತ ಅನುವಾದ ಮಾಡಿದ್ದಾರೆ. ಈ ತರ ತುಂಬಾ ಸುಂದರವಾದದ್ದು. ಇನ್ನೊಂದು ಪದ್ಯ, ಅಲ್ಲಿ ದೊಡ್ಡ ಒಂದು ಓಜೋಗುಣಾನ್ವಿತವಾದಂತಹ ಒಂದು ಶಾರ್ದೂಲ ವಿಕ್ರೀಡಿತನ್ನ ಇವರು ಹೇಗೆ ಮಾತ್ರ ಮಲ್ಲಿಕಾಮಾಲೆಗೆ ಅನುವಾದ ಮಾಡ್ತಾರೆ ಅಂತ ನೋಡಿ. ವಕ್ತ್ರಾಣ್ಯೇತಾನಿ ತೇದ್ಯ ಪ್ರಲಯ, ಶ್ರದ್ಧರ ಛಂದಸ್ಸು. ವಕ್ತ್ರಾಣೇತಾನಿ ತೇದ್ಯ ಪ್ರಲಯ ಗುರು ಘನರುಚಃ ಪಿಂಗಕೇಶಾನಿ ರೋಷಾತ್ ಶೃಂಗಾಣೀವ ಅಂಜನಾದ್ರೇರ್ ದವದಹನ ಶಿಖಾ ದೀಪಿತಾನೀವ ರಾತ್ರೌ ಉತ್ಕೃತ್ಕೋತ್ಕೃತ್ಯ ಚಂಚ್ವಾ ಝಟ ಝಟಿತಿ. ಝಟ ಝಟಿತಿ ಅನ್ನೋದು ಈ ಕವಿಯ ವಿಶಿಷ್ಟವಾದ ಪ್ರಯೋಗ. ಝಟಿತಿ ಉಂಟು, ಝಟ ಝಟಿತಿ, ಬೇಗ ಬೇಗನೆ, ದಾಕ್ಷಿಣಾತ್ಯ ಪ್ರಯೋಗ. ಇವನು ದಾಕ್ಷಿಣಾತ್ಯನೇ, ಕೇರಳದವನು ಅಂತ ಅನ್ಸುತ್ತೆ. ಈತ ಆಶ್ಚರ್ಯ ಚೂಡಾಮಣಿ ಕರ್ತ ಶಕ್ತಿಭದ್ರ. ಝಟಝಟಿತಿ ಗಲತ್ ಸಾಂದ್ರ ರಕ್ತಾರುಣಾನಿ ಪ್ರತ್ಯಕ್ಷಂ ಕ್ಷತ್ರಿಯಾಯ ದಶ ದಶಸು ದಶಗ್ರೀವ ದಿಕ್ಷು ಕ್ಷಿಪಾಮಿ. ಇದು ಜಟಾಯು ಕೋಪದಿಂದ ರಾವಣನನ್ನ ಎದುರಿಸಿ ಹೇಳ್ತಕ್ಕಂಥದ್ದು. ಈ ಮೂಲದ ಓಜೋಮಯವಾದಂಥ ಶಬ್ದಗುಣ ಅರ್ಥಗುಣ ಎರಡರಿಂದಲೂ ಓಜಸ್ಸಿರ್ತಕ್ಕಂಥ ಪದ್ಯವ ಅದು ಶ್ರದ್ಧರ ಅಂತ ಪ್ರೌಢವಾದ ಛಂದಸ್ಸಿಂದನ್ನ ಇವರು ಮಾತ್ರ ಮಲ್ಲಿಕಾ ಮಾಲೆ ಒಂದು ಮಟ್ಟಕ್ಕೆ ಕೋಮಲವಾದರೂ ಆ ವರ್ಣವೃತ್ತಿಗಳಿಂದ ಓಜೋಗುಣವನ್ನು ಬಹಳ ಚೆನ್ನಾಗಿ ತಂದಿದ್ದಾರೆ. ಕಾಡಗಿಚ್ಚಿಂ ನೆಶೆಯೊಳರಿಯುವ ಅಂಜನಾದ್ರಿಯ ತುದಿಗಳುಳ್ ಪಿಂಗಕೇಶದೆ ವಿಲಯ ಮೇಘವ ಪೋಲ್ವ ನಿನ್ನೀ ಮುಖಗಳಂ. ಮುಖಗಳಂ ಅನ್ನೋದು ತಲೆಗಳಮ್ಮಾಗಿದ್ರೆ ಮತ್ತೂ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಯಾಕೆಂದ್ರೆ ಮುಖ ಇಷ್ಟು ಮಾತ್ರ, ತಲೆ ಇಷ್ಟೂ ಸೇರ್ಕೊಳ್ಳುತ್ತೆ. ಆ ದೃಷ್ಟಿಯಿಂದ ಸೀಳು ಸೀಳುತ್ತೆ, ಅಲ್ಲಿ ನೋಡಿ ಸೀಳು ಸೀಳುತ್ತಾ ದ್ವಿರುಕ್ತಿ ತಂದಿದ್ದಾರಲ್ಲ, ಸೀಳು ಸೀಳು ಹಾಕ್ಬಿಡ್ತೀನಿ ಅಂತ.
ಸೀಳು ಸೀಳುತ್ತೆನ್ನ ಕೊಕ್ಕಿಂ ತೆಕ್ಕ ನುಕ್ಕಿಸಿ ರಕ್ತವಂ, ಕೊಕ್ಕಿಂ ತೆಕ್ಕ ನುಕ್ಕಿಸಿ ರಕ್ತವಂ, ಆ ದ್ವಿರುಕ್ತಿಗಳು ಕಂಠ್ಯವರ್ಣಗಳ ಮೂಲಕ ತಂದಿರುವ ಓಜೋಗುಣ. ಕ್ಷತ್ರ ಪತ್ನಿಯ ನೋಡೆ ಹತ್ತು ದಿಕ್ಕಿಗಿಕ್ಕುವೆ ನಿಕ್ಕುವಂ, ನಿಕ್ಕುವಂ ನಿಶ್ಚಲವಾಗಿ ನಿಶ್ಚಯವಾಗಿ, ಹತ್ತು ದಿಕ್ಕಿಗಿಕ್ಕುವೆ ನಿಕ್ಕುವಂ, ಆ ತೆಕ್ಕ ನುಕ್ಕಿಸಿ ಕೊಕ್ಕಿಂ ಇವುಗಳೆಲ್ಲ ತಂದಾಗ ಆ ದ್ವಿರುಕ್ತಿಯ ಮೂಲಕ ಬಂದಿರುವ ಓಜಸ್ಸು ಗಮನೀಯವಾದದ್ದು. ಹೀಗೆ K Krishnamurthy ಯವರ ಅನುವಾದಗಳು ಅವಶ್ಯವಾಗಿ ಅನುಸಂಧೇಯವಾದವು. ಮತ್ತೆ ಅವುಗಳ ಮೂಲಕ ನಿಮಗೆ ಮೂಲಕ್ಕೆ ಹೋಗೋದಕ್ಕೆ ತುಂಬಾ ಒಳ್ಳೆಯ ಸೇತುವೆ ಆಗುತ್ತದೆ. ಅದು ಬಹಳ ದೊಡ್ಡದು. ಎಷ್ಟೋ ಬಾರಿ ಸಂಸ್ಕೃತ ಭಾಷೆಯಾಗಲಿ, ಅಲ್ಲಿಯ ಅಭಿಜಾತ ಸಾಹಿತ್ಯವಾಗಲಿ, ಮತ್ತೆ ಆ ನಾಟಕಗಳ ಪ್ರೌಢಿಮೆಯಾಗಲಿ ನೇರವಾಗಿ ನಮ್ಮ ಕೈಗೆ ಬರೋದು ಕಷ್ಟ. ಕೃಷ್ಣಮೂರ್ತಿಯವರಂತ ಬಹಳ ನಂಬಬಲ್ಲ, ಅಂದ್ರೆ ಯಾವುದನ್ನು ನಾವು ತುಂಬಾ ಕಾನ್ಫಿಡೆನ್ಸಿಗೆ ತೆಗೆದುಕೊಳ್ಬಹುದು, ಟ್ರಸ್ಟಬಲ್ ಅಂತ ನಾವು ಏನು ಹೇಳ್ತೀವಿ, ಆ ರೀತಿಯಾದಂತಹ ಗ್ರಂಥಗಳಿಂದ ಅನುಕೂಲತೆ ಉಂಟು. ಮತ್ತೆ ಇವರು ಮೂಲವನ್ನ ನೇರವಾಗಿ ಬಲ್ಲವರು, ಅದರ ಇಡೀ ಸಾಂಸ್ಕೃತಿಕ ಪರಿವೇಶ ಅವರ ಅಂತರಂಗದಲ್ಲಿದೆ. ಇಂಥವರು ಮಾಡಿದಾಗ ಅದಕ್ಕೊಂದು ಪ್ರಾಮಾಣ್ಯ ಸಿಗುತ್ತದೆ. ಅಂಥ ಮಹನೀಯರ ಬರವಣಿಗೆಗಳಿಂದ ನಾನು ಬಹಳ ಬಹಳ ಪ್ರಯೋಜನ ಪಡೆದಿದ್ದೀನಿ. ಮತ್ತೆ ಈಗ ಪ್ರಯೋಜನದ ಹಂತ ಮೀರಿ ಆಸ್ವಾದ ಮಾಡುವ ಆ ಆಧಮರಣ್ಯ ನನ್ನದಾಗಿದೆ. ಅದಕ್ಕಾಗಿ ಅವರ ಸ್ಮೃತಿಗೆ ನನ್ನ ನಮಸ್ಕಾರ, ಧನ್ಯವಾದ. ಸಾವಕಾಶವಾಗಿ ಕೇಳಿದ ತಮಗೆಲ್ಲ ಕೃತಜ್ಞತೆಗಳು.